ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ. ಎಲ್ಲ ಜೀವಿಗಳು ತಮ್ಮನ್ನೇ ಹೋಲುವ ಮರಿಜೀವಿಯನ್ನು ಉತ್ಪತ್ತಿ ಮಾಡುವುದು ಎಲ್ಲ ಜೀವಿಗಳ ಪ್ರಮುಖ ಲಕ್ಷಣವಾಗಿದೆ. ಅದೇ ರೀತಿ ಸಸ್ಯಗಳು ಕೂಡ ತಮ್ಮನ್ನೇ ಹೋಲುವ ಮರಿಜೀವಿಗಳಿಗೆ ಜನ್ಮ ನೀಡುತ್ತವೆ. ಈ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಸಸ್ಯದ ಪ್ರಮುಖ ಜೀವನ ಕ್ರಿಯೆಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾಗಿದೆ. ಮೊದಲಿಗೆ ಸಂತಾನೋತ್ಪತ್ತಿ ಎಂದರೆ ಪೋಷಕ ಜೀವಿಗಳಿಂದ ಹೊಸ ಮರಿಗಳು ಹುಟ್ಟುವುದಕ್ಕೆ ಸಂತಾನೋತ್ಪತ್ತಿ ಎನ್ನುವರು. ಇಲ್ಲಿ ಪೋಷಕ ಜೀವಿಗಳು ತಮ್ಮನ್ನೇ ಹೋಲುವ ಮರಿ ಜೀವಿಗಳಿಗೆ ಜನ್ಮವನ್ನು ನೀಡುತ್ತವೆ. ಈ ಪ್ರಕ್ರಿಯೆಗೆ ಸಂತಾನೋತ್ಪತ್ತಿ ಎಂದು ಹೆಸರು. ಈ ರೀತಿ ಸಸ್ಯಗಳಲ್ಲಿ ಮರಿಗಳನ್ನು ಉತ್ಪತ್ತಿ ಮಾಡುವ ಹಲವಾರು ವಿಧಾನಗಳಿವೆ. ಆ ವಿಧಗಳನ್ನು ಎರಡು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಅವುಗಳೆಂದರೆ ಮೊದಲನೆಯದಾಗಿ ಅಲೈಂಗಿಕ ಸಂತಾನೋತ್ಪತ್ತಿ. ಇಲ್ಲಿ ಬೀಜಗಳಿಲ್ಲದೆ ಹೊಸ ಸಸ್ಯವನ್ನು ಪಡೆಯಬಹುದು. ಎರಡನೆಯದು ಲೈಂಗಿಕ ಸಂತಾನೋತ್ಪತ್ತಿ. ಇಲ್ಲಿ ಬೀಜಗಳ ಮೂಲಕ ಹೊಸ ಸಸ್ಯಗಳನ್ನು ಪಡೆಯುವುದಾಗಿದೆ. ಅಲೈಂಗಿಕ ಸಂತಾನೋತ್ಪತ್ತಿ, ಅಸೆಕ್ಸುವಲ್ Reproduction. ಇಲ್ಲಿ ಮೊದಲೇ ಹೇಳಿದ ಹಾಗೆ ಇಲ್ಲಿ ಬೀಜಗಳ ಉತ್ಪತ್ತಿ ಇಲ್ಲದೆ ಹೊಸ ಸಸ್ಯಗಳು ಹುಟ್ಟುತ್ತವೆ. ಈ ಅಲೈಂಗಿಕ ಸಂತಾನೋತ್ಪತ್ತಿಯು ಸಸ್ಯಗಳಲ್ಲಿ ಹಲವಾರು ವಿಧಾನಗಳ ಮೂಲಕ ನಡೆಯುತ್ತದೆ. ಅದರಲ್ಲಿ ಮೊದಲನೆಯದು ಕಾಯಜ ಸಂತಾನೋತ್ಪತ್ತಿ. ಕಾಯಿಕ ಭಾಗಗಳು, ವೆಜಿಟೇಟಿವ್ ಪಾರ್ಟ್ಸ್. ಸಸ್ಯದ ಬೇರು, ಕಾಂಡ ಮತ್ತು ಎಲೆಗಳನ್ನು ಸಸ್ಯದ ಕಾಯಿಕ ಭಾಗಗಳು ಎನ್ನುವರು. ಇಲ್ಲಿ ಕಾಯ ಅಂತ ಅಂದರೆ ದೇಹವೆಂದು ಅರ್ಥವಾಗುತ್ತದೆ. ಅದೇ ರೀತಿ ಸಸ್ಯ ದೇಹದ ಭಾಗಗಳು, ಸಸ್ಯದ ಬೇರು, ಕಾಂಡ ಮತ್ತು ಎಲೆಗಳನ್ನು ಸಸ್ಯದ ಕಾಯಿಕ ಭಾಗಗಳು ಎಂದು ಹೇಳಲಾಗುತ್ತದೆ. ಇದು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ. ಇಲ್ಲಿ ಸಸ್ಯದ ಕಾಯಿಕ ಭಾಗಗಳಾದ, ಅಂದರೆ ಮೊದಲೇ ಹೇಳಿದ ಕಾಯಿಕ ಭಾಗಗಳಾದ ಬೇರು, ಕಾಂಡ, ಎಲೆ ಮತ್ತು ಮೊಗ್ಗುಗಳಿಂದ ಹೊಸ ಸಸ್ಯಗಳು ಹುಟ್ಟುವ ಕಾರಣ ಈ ವಿಧಾನಕ್ಕೆ ಕಾಯಜ ಸಂತಾನೋತ್ಪತ್ತಿ ಅಥವಾ ವೆಜಿಟೇಟಿವ್ ಪ್ರೊಪಗೇಷನ್ ಎನ್ನುವರು. ಈ ಕಾಯಜ ಸಂತಾನೋತ್ಪತ್ತಿಗೆ ಕೆಲವೊಂದಿಷ್ಟು ಪ್ರಮುಖ ಉದಾಹರಣೆಗಳೆಂದರೆ ಗುಲಾಬಿ, ಸಂಪಿಗೆ ಗಿಡದ ಗಿಣ್ಣು ಭಾಗಗಳು, ಅದೇ ರೀತಿ ಆಲೂಗಡ್ಡೆಯ ಕಣ್ಣು ಭಾಗಗಳು, ಬ್ರಯೋಫಿಲಮ್ ಎಲೆಯಲ್ಲಿರುವ ಮೊಗ್ಗುಗಳು, ಸಿಹಿಗೆಣಸು ಡೇರೆ ಗಿಡಗಳ ಬೇರುಗಳು, ಕ್ಯಾಕ್ಟಸ್ನಂತಹ ಗಿಡದ ಭಾಗಗಳು. ನಾವು ಮೊದಲೇ ನೋಡಿದಂತೆ ಕಾಯಿಕ ಭಾಗಗಳು.
ಈ ಕಾಯಿಕ ಭಾಗಗಳಾದ ಗಿಣ್ಣು, ಕಣ್ಣು, ಮೊಗ್ಗುಗಳು, ಬೇರುಗಳು, ಗಿಡದ ಭಾಗಗಳು. ಈ ಕಾಯಿಕ ಭಾಗಗಳ ಮೂಲಕ ಇಲ್ಲಿ ಸಂತಾನೋತ್ಪತ್ತಿ ನಡೆಯುವುದರಿಂದ ಇದನ್ನು ಕಾಯಜ ಸಂತಾನೋತ್ಪತ್ತಿ ಎಂದು ಹೇಳಲಾಗುತ್ತದೆ. ಈ ಎಲ್ಲ ವಿಧಾನಗಳು ಕೂಡ ಈ ಕಾಯಜ ಸಂತಾನೋತ್ಪತ್ತಿಗೆ ಉದಾಹರಣೆಗಳಾಗಿವೆ. ಈ ವಿಧಾನಗಳಿಂದ ಹುಟ್ಟಿದ ಸಸ್ಯಗಳು ಕಡಿಮೆ ಸಮಯದಲ್ಲಿ ಬೆಳೆಯುತ್ತವೆ. ಬೀಜಗಳಿಂದ ಹುಟ್ಟಿದ ಸಸ್ಯಗಳಿಗೆ ಕಂಪೇರ್ ಮಾಡಿದ್ರೆ ಇದರ ಗ್ರೋತ್ ಏನಾಗಿರ್ತದೆ ಅಂದ್ರೆ ಜಾಸ್ತಿ ಇರ್ತದೆ ಮತ್ತು ಬೇಗನೆ ಹೂವು ಹಣ್ಣುಗಳನ್ನು ಬಿಡುತ್ತವೆ. ಪೋಷಕ ಸಸ್ಯದ ತದ್ರೂಪವಾಗಿರುತ್ತವೆ. ಈ ಅಲೈಂಗಿಕ ಸಂತಾನೋತ್ಪತ್ತಿಯ ಈ ವಿಧಾನಗಳೊಳಗೆ ಹುಟ್ಟಿರುವಂಥ ಮರಿ ಸಸ್ಯಗಳು ಪೋಷಕ ಸಸ್ಯದ ತದ್ರೂಪ ಜೀವಿಗಳಾಗಿಯೇ ಇರುತ್ತವೆ. ಅಂದರೆ ಇಲ್ಲಿ ನೆಕ್ಸ್ಟ್ ಜನ್ರೇಷನ್ಗೆ ಯಾವುದೇ ಭಿನ್ನತೆಗಳು ಕಂಡುಬರುವುದಿಲ್ಲ. ಇಲ್ಲಿ ಉದಾಹರಣೆಗಳನ್ನು ನೋಡ್ಬೋದು. ಈ ಭಾಗವನ್ನು ಆಲೂಗಡ್ಡೆಯ ಕಣ್ಣು ಭಾಗ ಅಂತಾರೆ. ಇದು ಬ್ರಯೋಫಿಲಮ್ ಎಲೆ. ಇಲ್ಲಿರುವ ಈ ಮೊಗ್ಗು ತೇವಾಂಶಪೂರಿತ ಮಣ್ಣಿನಲ್ಲಿ ಬಿದ್ದಾಗ ಇದೇ ಒಂದು ಮೊಗ್ಗು ಏನಾಗ್ತದೆ ಅಂದ್ರೆ ಹೊಸ ಸಸ್ಯವಾಗಿ ಬೆಳೆಯುತ್ತದೆ. ಈ ರೀತಿಯ ಸಂತಾನೋತ್ಪತ್ತಿಯು ಕಾಯಜ ಸಂತಾನೋತ್ಪತ್ತಿ ಆಗಿದೆ. ನಂತರದ ವಿಧಾನ ಮೊಗ್ಗುವಿಕೆ, ಬಡ್ಡಿಂಗ್. ಈಸ್ಟ್ ಕೋಶದ ಮೇಲ್ಮೈಯಿಂದ ಹೊರಚಾಚುವ ಗಂಟಿನ ಆಕಾರದ ಬೆಳವಣಿಗೆಗೆ ಮೊಗ್ಗು ಅಥವಾ ಬಡ್ ಎನ್ನುತ್ತಾರೆ. ಈ ಮೊಗ್ಗು ನಿಧಾನವಾಗಿ ಬೆಳೆದು ತಾಯಿ ಕೋಶದಿಂದ ಬೇರ್ಪಡುತ್ತದೆ. ಇಲ್ಲಿ ಚಿತ್ರದಲ್ಲಿ ನೋಡುತ್ತಿರುವ ಹಾಗೆ ಇದು ತಾಯಿ ಕೋಶ, ಇದರಲ್ಲಿ ಒಂದು ಮೊಗ್ಗು ರೂಪುಗೊಳ್ಳುತ್ತದೆ. ಇದು ನಿಧಾನವಾಗಿ ಬೆಳೆದು ತಾಯಿ ಕೋಶದಿಂದ ಬೇರ್ಪಟ್ಟು ಹೊಸ ಈಸ್ಟ್ ಕೋಶವಾಗಿ ಬೆಳೆಯುತ್ತದೆ. ಈ ವಿಧಾನಕ್ಕೆ ಏನಂತಾರೆ ಅಂದ್ರೆ ಮೊಗ್ಗುವಿಕೆ ಅಂತಾರೆ. ಇದು ಕೂಡ ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ. ಉದಾಹರಣೆ ಈಸ್ಟ್ ಜೀವಕೋಶ. ನಂತರದ ವಿಧಾನ ತುಂಡಾಗುವಿಕೆ ಅಥವಾ ಫ್ರಾಗ್ಮೆಂಟೇಷನ್. ಈ ಕ್ರಿಯೆಯಲ್ಲಿ ಒಂದು ಶೈವಲ ಎರಡು ಅಥವಾ ಹೆಚ್ಚು ತುಂಡಾಗುತ್ತವೆ. ಈ ತುಂಡುಗಳು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಸ್ಪೈರೋಗರ. ನಿಂತ ನೀರಿನಲ್ಲಿ ನಾವು ನೋಡಿರ್ತೀವಿ ಹಸಿರು ತೇಪೆ ಥರ ಕಾಣುವಂಥ ಶೈವಲಗಳು, ಇವುಗಳಿಗೆ ಆಲ್ಗೆ ಅಂತ ಹೆಸರು. ಇವು ಪೋಷಕಗಳು ಮತ್ತು ನೀರು ದೊರಕಿದಾಗ ಅತಿ ಶೀಘ್ರವಾಗಿ ಬೆಳೆದು ಈ ತುಂಡಾಗುವಿಕೆ ವಿಧಾನದ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡುತ್ತವೆ. ಈ ತುಂಡಾಗುವ ವಿಧಾನ ಏನಂತಂದರೆ, ಈ ದೊಡ್ಡದಾದ ಒಂದು ಪೋಷಕ ಜೀವಿ ತಾನು ತುಂಡಾಗುವ ಮೂಲಕ ಎರಡು ಭಾಗಗಳಾಗುವ ಮೂಲಕ ಎರಡು ಹೊಸ ಜೀವಿಗಳಾಗಿ ಮಾರ್ಪಡುತ್ತವೆ. ಈ ರೀತಿಯ ವಿಧಾನವನ್ನು ತುಂಡಾಗುವಿಕೆ ಅಥವಾ ಫ್ರಾಗ್ಮೆಂಟೇಷನ್ ಎನ್ನುವರು. ಇದು ಕೂಡ ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ಪ್ರಮುಖ ವಿಧಾನವಾಗಿದೆ. ನಂತರದ ವಿಧಾನ ಬೀಜಕ ಉತ್ಪತ್ತಿ. ಬೀಜಕಗಳು ಅಲೈಂಗಿಕ ಸಂತಾನೋತ್ಪತ್ತಿಯ ಕಾಯಗಳು.
ಈ ಭಾಗಗಳನ್ನು ಬೀಜಕಗಳು ಎಂದು ಕರೆಯುತ್ತಾರೆ. ಇದು ಶಿಲೀಂಧ್ರಗಳಲ್ಲಿ ಕಂಡುಬರುತ್ತದೆ. ಈ ಬೀಜಕಗಳು ಗಟ್ಟಿಯಾದ ರಕ್ಷಣಾ ಪದರವನ್ನು ಹೊಂದಿದ್ದು ಅತಿ ಹೆಚ್ಚಾದ ಉಷ್ಣತೆ ಮತ್ತು ಆರ್ದ್ರತೆಯಂಥ ಅನಾನುಕೂಲಕರ ಪರಿಸ್ಥಿತಿಗಳಲ್ಲಿ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುತ್ತವೆ. ಅನುಕೂಲಕರ ಪರಿಸ್ಥಿತಿ ದೊರೆತಾಗ ಈ ಬೀಜಕಗಳು ಮೊಳಕೆ ಒಡೆದು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಹಾವಸೆ ಸಸ್ಯ, ಜರಿಗಿಡ ಈ ವಿಧಾನದ ಸಂತಾನೋತ್ಪತ್ತಿಯ ಸಸ್ಯಗಳಿಗೆ ಉದಾಹರಣೆಗಳಾಗಿವೆ. ಈ ಎಲ್ಲ ವಿಧಾನಗಳು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳಾಗಿದ್ದು, ಮುಂದಿನ ಭಾಗದಲ್ಲಿ ಸಸ್ಯದಲ್ಲಿ ಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ.